Hi hello good morning friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಇನ್ನು ಇಲ್ಲಿ ನೋಡಿ 7 ಗಂಟೆ, ಇಲ್ಲಿ 7 ಗಂಟೆಗೆ 10 ಗಂಟೆ 11 ಗಂಟೆ ಬಿಸಿಲು ಥರ ಇರುತ್ತೆ. ಇರೋಕ್ಕೆ ಆಗಲ್ಲ ಅಷ್ಟು ಬಿಸಿಲು. ನೋಡಿ ನಮ್ಮನೆ ಒಳಗಡೆ ಬಂದೈತೆ ಅವಾಗಲೇ ಬಿಸಿಲು. ಎಷ್ಟು ಬಿಸಿಲು ಅಂದರೆ ಇಲ್ಲಿ ಇರೋಕ್ಕೆ ಆಗಲ್ಲ. ಇವಾಗಲೇ 10-11 ಗಂಟೆ ಬಿಸಿಲು ಇರೋ ಥರ ಇದೆ. ಇಲ್ಲಿ ಬರೋಕ್ಕೆ ಅದಕ್ಕೆ ಬೇಜಾರು. ಬೆಳಗ್ಗೆ ಏನು ಒಂದು 6:30 ಆಗಿತ್ತು, ಆವಾಗಲೇ ಸೂರ್ಯ ಸನ್ಸೆಟ್ ಬರ್ತಾ ಇತ್ತು ಇಲ್ಲಿ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ಬಿಸಿಲು ಇರೋಕ್ಕೆ ಆಯ್ತಲ್ಲ, ಸೆಕೆ ಅಂದರೆ ಸೆಕೆ ಇಲ್ಲಿ. ಇಲ್ಲಿ ನಮ್ಮ ಅತ್ತೆ ಹೂ ಕಟ್ತಾ ಇದ್ದಾರೆ. ಇದು ನಮ್ಮ ಗಿಡದಲ್ಲಿ ಬಿಟ್ಟಿರೋ ಹೂವನ್ನೇ ಮನೆ ಮುಂದೆ ಸ್ವಲ್ಪ ಹಾಕಿದ್ದಾರೆ ತೆಂಗಿನ ಮರದ ಹತ್ರ. ಚೆನ್ನಾಗಿ ಬಿಡುತ್ತೆ, ಒಂದು ಮೊಳ ಅಷ್ಟು ಬಿಡುತ್ತೆ, ಒಂದೊಂದು ಟೈಮ್ ಅರ್ಧ ಮೊಳ ಬಿಡುತ್ತೆ. ಬೇಕಾದರೆ ಇಕ್ಕೊಳ್ತೀವಿ, ಇಲ್ಲಾಂದರೆ ಮುಂದ್ಗಡೆ ದೇವಸ್ಥಾನ ಕಟ್ಟಿದ್ದಾರೆ, ಅಲ್ಲಿ ಕೊಡ್ತಾ ಇರ್ತೀನಿ ದೇವರಿಗೆ.
ಹೂವು ನಮ್ಮ ಅತ್ತೆ ಗಿಡ ಹಾಕೈತಿಲ್ಲಿ, ಅದ್ರಲ್ಲಿ ಬಿಟ್ಟಿರೋದು ಇಷ್ಟು ಸ್ವಲ್ಪ ಸ್ವಲ್ಪ ಕಟ್ಟೈತೆ.
ತುಂಬ ಚೆನ್ನಾಗಿ ಬಿಡುತ್ತೆ, ಫ್ರೆಶ್ಶಾಗಿ ಕೂಡ ಇರುತ್ತೆ. ತೊಗೊಂಬಂದ್ರೆ ತುಂಬ ರೇಟು ಅಂದ್ಬಿಟ್ಟು ಎರಡು ಗಿಡ ಹಾಕಿದ್ರೆ ಮನೆ ಮುಂದೆ ಹೂವು ಇರುತ್ತೆ, ಪೂಜೆಗೆ ಇಕ್ಕೋಬೋದು, ನಾವು ಇಕ್ಕೋಬೋದು ಅಂತ.
ಇವತ್ತೆಲ್ಲ ನಮ್ಮೂರಲ್ಲಿ 700, 600, 500 ರೂಪಾಯಿ ಮೊಳ ಮಾರು ಹೂವು ಪೂಜೆಗೆ ಇಕ್ಕೋದು.
ಇದೊಂದು ಗಿಡ ಇಕ್ಕಿದ್ರೆ ಇದೊಂದು ಲಾಭ ನಮಗೆ, ಪೂಜೆಗೂ ಇಕ್ಕೋಬೋದು, ನಾವು ಕೂಡ ಇಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಇರು, ಗೊಣ್ಣೆ ಒರೆಸ್ತೀನಿ, ಗೊಣ್ಣೆ ಒರೆಸ್ತೀನಿ ಬಾ.
ಹಬ್ಬದ ಜೀವನ. ಮಗ ಎಣ್ಣೆ ಹಚ್ಕೊಂಡು ನಿಂತ್ಕೊಂಡಿದ್ದಾನೆ ನೋಡಿ. ಎಲ್ಲ ರೆಡಿ ಆಗ್ತಾ ಐತೆ ಅಡುಗೆ. ಮಗನ್ಗೆ ಎಣ್ಣೆ ಹಚ್ಚಿದ್ರೆ ಎಣ್ಣೆ ಹಚ್ಕೊಂಡು ನಿಂತ್ಕೊಂಡು ಅವನು ಆ ಕಡೆ ಈ ಕಡೆ ಓಡಾಡ್ಕೊಂಡು ಅಡುಗೆ ಕೂಡ ರೆಡಿ ಆಗ್ತೈತೆ. ಹಬ್ಬ ಎಲ್ಲ ರೆಡಿ ಆಗ್ತಾ ಐತೆ.
ಮಮ್ಮ ಹಿಂಗೆ ತಾನೆ, ಹಿಂಗೆ ಇಲ್ಲ ಒಳಗಡೆ
ಕಾಳು ಒಗ್ಗರಣೆ ಹಾಕ್ತವ್ರೆ ನೋಡಿ.
ಹಂಗೆ ಹುಟ್ಟಿದ್ದಾದ್ಮ
ಹಿಂಗೆ
ಅಲ್ಲ, ಅಟ್ಲೆ ಹಿಂಗೆ ಅಳಿತಿತ್ತ ಹಂಗಲ್ಲ, ದೀಪಕ್ಕೆ ಹಂಗೆ ಹಂಗೆ.
ಹಿಂಗೆ ಏ ಹಿಂಗ್ತಾನೆ ಹಿಂಗ್ತಾನೆ ಕಟ್ಟಾಗ ಹಿಂಗೆ
ಏಯ್ ಹಂಗೆ. ಹಾಂ,
ಎಲ್ಲೋಗವನವನು?
ಗೊಕ್ಕು ಯಾರು ಇನ್ನೊಂದು ಕೊಟ್ಟಿದ್ದು?
ಬಾ, ಅವನೇ ತಗೊಂಡವನೇನೋ.
ಅವನ ಅಲ್ಲಿಕ್ಕಿದ್ಯಾ ತಕೊಂಡ್ರೆ ಸಾಗಲ್ಲ.
ಮಸ್ತ್.
ಅಲ್ಲೋಡು ಉಗಿತಾವನ ಅರ್ಧಂಬರ್ಧ ತಿಂದು ತಿಂದು.
ನೀನು ಹೇಳ ಹೇಳು ತಾತ ಕಟ್ಟಿ.
Hi friends, welcome back to my channel. ಇವತ್ತು ಉಗಾದಿ ಹಬ್ಬ, ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಇವತ್ತು ಮನೆಗೆ ಹಬ್ಬ ಮಾಡಿದ್ವಿ. ಫಸ್ಟು ನಮ್ಮ ಪಾಪು ಇದಾಗಿತ್ತು, ಡೆತ್ ಆಗಿತ್ತು, ಎರಡು ಪಾಪು. ಅದಕ್ಕೆ ಪೂಜೆ ಮಾಡ್ಕೊಬರಕ್ಕೆ ಹೋಗ್ತಾ ಇದ್ದೀವಿ. ಅಡುಗೆ ಏನೇನು ಮಾಡಿದ್ದೀವಿ ತೋರಿಸ್ತೀವಿ ನೋಡಿ. ಏನೇನು ತಗೊಂಡಿದೆ ಅಮ್ಮ ಅಡುಗೆ, ಏನೇನು ಮಾಡಿದ್ದೀರ ಇವತ್ತು?
ಮನೇಲಿ ಮಾಡಿರೋದೆಲ್ಲ ಸಾಂಬಾರು, ಕಾಳು ಪಲ್ಯ, ಕೋಸಂಬರಿ, ಅನ್ನ, ಸಂಡಿಗೆ,
ಹಾಂ ಹಾಂ ಹಾಂ
ಅಷ್ಟೇ. ಬಜ್ಜಿ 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 ಬೋಂಡ.
ಹ್ಞೂ.
ಅದಕ್ಕೆ ನಾನು ಇನ್ನೂ ರೆಡಿ ಆಗಿಲ್ಲ. ಒಂಥರ ಬೇಜಾರು. ಒಂದು ಪಾಪನ 3 ತಿಂಗಳಾಯಿತು ಇವಾಗ ತೆಗ್ಸಿ. ಪಾಪು ಇದಿರಲಿಲ್ಲ ಅಂತ. ಫಸ್ಟು ಒಂದು ಪಾಪು ಗೋಕುಲ್ ಊಟಕ್ಕಿಂತ ಒಂದು ಪಾಪು ಹಾಗೆ ಆಗಿತ್ತು. ಒಂಥರ ಅಲ್ಲಿ ಹೋಗ್ಬೇಕು ಅಂತ ನಾನು ಯಾವತ್ತೂ ಹೋಗಿಲ್ಲ. ಇಷ್ಟು ದಿನದಲ್ಲಿ ಒಂದು ಟೈಮ್ ಹೋಗಿದ್ದೀನಿ ನಾನು. ಈ ಮಗುಗಂತೂ ನಾನು ಹೋಗೇ ಇಲ್ಲ. ಒಂಥರ ಬೇಜಾರು ನನಗೆ, ಹೋಗೋಕೆ ಬೇಜಾರು.
ರೆಡಿ. ಅದಕ್ಕೆ ಹೋಗೋಕೆ ಬೇಜಾರು, ಅದಕ್ಕೆ ರೆಡಿ ಆಗೋಕ್ಕೂ ಬೇಜಾರು. ಹಬ್ಬ ಇದು ದೊಡ್ಡ ಹಬ್ಬ, ನಮಗೂ ಕೂಡ ಖುಷಿ ಈ ಹಬ್ಬದಲ್ಲಿ. ಆದರೆ ಕೆಲವೊಂದು ವಿಷಯದಿಂದ ಬೇಜಾರು ಅಷ್ಟೇ. ಗೋಕುಲ ಮನೆಯವ್ರು ನೋಡ್ಕೊಂಡು ಖುಷಿ ಪಡ್ಬೇಕಷ್ಟೇ. ಪೂಜೆ ಹತ್ರ ಹೋಗಿ ಸಿಗ್ತೀವಿ ಅಷ್ಟೇ. ಗಾಡಿ ಬಂತು, ತಗೊಂಬಂದ್ರು, ಸೈಡ್ಗೆ ಹಾಕಿದ್ರು. ಇವಾಗ ಹೋಗ್ತಾ ಇದೀವಿ, ಇದೆಲ್ಲ ತಗೊಂಡಿದ್ದೀವಿ. ಎಲ್ಲರಿಗೂ ಹ್ಯಾಪಿ ಯುಗಾದಿ. ನಾನಿನ್ನೂ ರೆಡಿ ಆಗಿಲ್ಲ, ಆಗಕ್ಕೊಂಥರ ಬೇಜಾರಾಗ್ತಾ ಇತ್ತು. ಇವಾಗ ಹೋಗಿ ಫಸ್ಟು ಪೂಜೆ ಮಾಡ್ಕೊಂಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಪ್ರಶಾಂತವಾಗಿ ಆಮೇಲೆ ರೆಡಿ ಆಗೋಣ ಅಂತ. ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ, ಒಂಥರ ಬೇಜಾರು. ನಾನು ಅದಕ್ಕೆ ಬೇಜಾರಾಗುತ್ತೆ ಅಂತಾನೆ ನಾನು ಆ ಥರ ನೆನಪೇ ಮಾಡ್ಕೊಳ್ಳಲ್ಲ. ಆ ಜಾಗಕ್ಕೆ ನಾನು ಹೋಗೋದೇ ಇಲ್ಲ, ಆ ಪಾಪು ಇದು ಮಾಡಿರೋ ಜಾಗಕ್ಕೆ. ಅದು ನಮ್ಮ ಮಾವ ಇದಾರಲ್ಲ, ಅವ್ರ ಅಪ್ಪನ್ನ ಅಲ್ಲಿ ಇದು ಮಾಡಿದ್ದಾರೆ. ಆ ಜಾಗದ ಹತ್ರನೇ ಆ ಮಗುನ ಇದು ಮಾಡಿರೋದು, ಎರಡು ಮಗುನ. ಗೋಕುಲ್ ಅವ್ರ ಅಣ್ಣ, ಗೋಕುಲ್ ಅವ್ರ ತಮ್ಮ. ಈಗ ಅಲ್ಲೇ ಪೂಜೆ ಮಾಡ್ಕೊಂಡು ಬರಕ್ ಹೋಗ್ತಿರೋದು. ಇವರು ನಮ್ಮ ಮಾವ ಇದಾರಲ್ಲ, ಅವ್ರ ಅಣ್ಣವ್ರ ಹೊಲದಲ್ಲಿ. ತುಂಬಾ ಸಿಕ್ಕಾಪಟ್ಟೆ ಬಿಸಿಲು. ನೀರಿ ಬೆಟ್ಟ ಎಲ್ಲ ತೋರಿಸ್ತೀನಿ, ನಮ್ಮ ಮನೆ ಹತ್ರ, ನಮ್ಮ ಮನೆ ಹಿಂದೆನೆ ತೋರಿಸ್ತೀನಿ ನೋಡಿ. ಫುಲ್ಲು ಅಲ್ಲಿ ವೈಟ್ ಬಿಲ್ಡಿಂಗ್ ಕಾಣಿಸ್ತಾ ಇದಾವಲ್ಲ, ಅಲ್ಲಿ ನಮ್ಮ ಮನೆ ಇರೋದು. ಅಲ್ಲಿಂದ ಹತ್ರನೇ. ಅಲ್ಲಿಂದ ಹೊಲದಲ್ಲಿಂದ ಬರ್ಬೇಕಲ್ಲ ಬಿಸಿಲು ಅಂದ್ಬಿಟ್ಟು ನಾವು ಈ ಕಡೆ ರೋಡಿಂದ ಬರ್ತಿರೋದು ಅಷ್ಟೇನೆ.
ನಿಂತ ಇಲ್ಲ ಊಟಕ್ಕೆ ಬರ್ತಿಲ್ಲ
ನೋಡಿ, ಪೂಜೆ ಮಾಡ್ಕೊಂಡು ಹೋದಂಗ ಅವ್ರೆ ಯಾರು ಬಂದು ತಾತಂದ್ ಇದಕ್ಕೆ. ಇವ್ರ ಅಣ್ಣವ್ರು ಯಾರೋ ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಅವಾಗ್ಲೇನೆ. ಈ ಹೊಲ ಎಲ್ಲ ಅವ್ರದೇನೆ. ನಮ್ಮ ಮಾವ ಇದಾರಲ್ಲ, ಅವ್ರ ಅಣ್ಣವ್ರದ್ದು. ಮುಂದೆ ಎಲ್ಲ ತಗೊಂಡು ಹೋಗ್ತಿದ್ದಾರೆ. ಇಲ್ಲಿ ಡೌನ್ ಇದೆ, ಅದಕ್ಕೆ ನಾವು ಕಾರ್ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಈ ಥರ ಇನ್ನೇನು ಬರೋದು ಅಂತ. ಅಲ್ಲಾದ್ರೂ ನೋಡಿ ಬೇಲೆ ಹಾಕೋರೆ, ಇದು ಬೇರೆಯವ್ರದ್ದು, ಅದಕ್ಕೇ ನಡ್ಕೊಂಡು ಹೋಗ್ಬೇಕು, ಕಾರ್ ಇಳಿಯಲ್ಲ ಅಂತ ನಡ್ಕೊಂಡು ಹೋಗ್ತಿದ್ದೀವಿ. ಬಂದ್ವಿ ಇಲ್ಲೇ ಹತ್ರ. ಇದು ತಾತಂದು, ಇದು ಪಾಪು ಇದು ಮಾಡಿರೋದು ಮೊನ್ನೆ, ಈಗ ಒಂದು 3 ತಿಂಗಳಿಂದ. ಇಲ್ಲಿ ನೀರು ಹಾಕ್ತಾರಲ್ಲ, ಇದು ಫಸ್ಟು ಪಾಪುನ ಇದು ಮಾಡಿದ್ದು, ಅದು ಎರಡನೇ ಪಾಪುನ, ಮೊನ್ನೆ ಪಾಪುನ. ತಮ್ಮ ಪಾಪು ಅಪ್ಪ, ಅವ್ರಿಗೆ ಏನಕ್ಕೆ ಹಾಕ್ತೀಯ?
ಯಾಕೆತ್ತಲ್ವ ಇದಕ್ಕೂ ಹಂಗೆ.
ಹೆಸರು ಬೇಳೆನು
ಅಲ್ಲ, ಅವ್ನು ನಮಗೆ ಗೊತ್ತಿಲ್ಲ ಹೆಂಗೆ ಎರಡು ಕಡ್ಡಿ ತಗೊಂಬಂದು ಹಚ್ಕೊಡು ಅಂತ ಬಂದವ್ ನೋಡು. ಸುಂದರ ಇಕ್ಕೈತ್, ಮತ್ತೆ ತೆಗಿಬೇಡ ಬಿಡು, ಅಲ್ಲೇ ಇಕ್ಕು. ಗಿಡಕ್ಕೆ ಬೆಳಿಬೇಡ ಬಾರ. ಮಂತ್ರ ಓದ್ತಾನಪ್ಪ ಯಾವ್ದೋ ಪಾಪ ಅಣ್ಣಪ್ಪ ಅಲ್ಲಿ. ನನಗೆ ಅಪ್ಪಂಗೆ ಅಮ್ಮಂಗೆ ನಂಗೆ ಅಜ್ಜಿಗೆ ತಾತಂಗೆಲ್ಲ ಒಳ್ಳೇದು ಮಾಡು ಅಂತ.
ಪೂಜೆ ಮಾಡಿದ್ವಿ ಇವಾಗ ತಾನೇ, ಮಾಡಿ ಮನೆಗೆ ಹೋಗ್ತಾ ಇದೀವಿ.
ಇಲ್ಲಿ ಅಮ್ಮ ಬಾರಮ್ಮ ನಿಂತ್ಕ ಹಿಂದೆ.
ಪೂಜೆ ಮುಗಿಸ್ಕೊಂಬಂದ್ವಿ, ಇವಾಗ ಊಟ ಮಾಡಬೇಕು. ಟೈಮ್ ಎಷ್ಟಾಗೈತಪ್ಪ? 3 ಗಂಟೆ ಆಗಿದೆ. ಊಟ ಮಾಡ್ಬೇಕು ಇವಾಗ. ಪೂಜೆ ಎಲ್ಲ ಮುಗಿಸ್ಕೊಂಬಂದ್ವಲ್ಲ,
ಏ ಅವು ಕುಡಿಯವಲ್ಲ,
ಬರೀ ಎಲ್ಲರೂ ಊಟ ಮಾಡೋಣ. ಎಲ್ಲರೂ ಹಬ್ಬ ಮಾಡಿರ್ತಾರೆ, ಎಲ್ಲರೂ ಅದೇ ಒಬ್ಬಟ್ಟು, ಅದೇ ಕಡುಬು, ಅದೇ ಸ್ಪೆಷಲ್ ಇರುತ್ತೆ.
ಅವು ಕುಡಿಯವಲ್ಲ, ತೆಗಿ ಕೊಡ್ತೀನಿ.
ಏನು ಮಮ್ಮೂನ್ ಬರ್ರಿ, ಮಮ್ಮ ಮಮ್ಮ. ಫ್ರೆಂಡ್ಸ್, ಇವತ್ತು ನಮ್ಮ ಮನೆಗೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದೀವಿ. ಏನೆಲ್ಲ ಮಾಡಿದೀವಿ ನೋಡ್ರಿ. ಬಜ್ಜಿ ಯಾವಾಗಲೇ ಅರ್ಧ ತಿಂದು ಖಾಲಿ ಮಾಡಿದ್ದೀವಿ, ಇನ್ನೊಂದೇ ಇದ್ದಾವೆ, ಇನ್ನೊಂದು ಸ್ವಲ್ಪ ಹಾಕಕ್ಕೆ ಆಮೇಲೆ ಹಾಕೊಂತಿದ್ದೀನಿ. ಕೋಸಂಬರಿ, ಸಂಡಿಗೆ, ಕಡುಬು, ಪೂರಿ, ಕಾಳುಗೊಜ್ಜು, ಆಮೇಲೆ ಅನ್ನ, ಒಬ್ಬಟ್ಟು ಸಾರು. ಇಷ್ಟು ಇವತ್ತು ನಮ್ಮನೆ ಸ್ಪೆಷಲ್. ನಿಮ್ಮ ಮನೇಲಿ ಏನೇನು ಮಾಡಿದ್ದೀರಾ ಕಮೆಂಟ್ ಮಾಡಿ ಹೇಳಿ. ಇವಾಗ ಫಸ್ಟ್ ಊಟ ಮಾಡಬೇಕು. ಇಟ್ಕೊಡತ್ತೆ ಎಲ್ಲರಿಗೂ.
ಹ್ಞೂ.
ಯಾವ ಮಾಡ
ನೀನು ಮಾಡಿದೆ.
ಎತ್ತಿಕ್ಲ ಮೇವು.
ಯಾವ
ಮೇವು.
ನಮಗೆ ಕೋಸಂಬರಿ ಚೆನ್ನಾಗೈತೆ ತಿನ್ನಮ್ಮ, ಟೇಸ್ಟ್ ಮಾಡು. ಇದು ಚೆನ್ನಾಗೈತೆ ಪಲ್ಯ, ಇದು ಟೇಸ್ಟ್ ಮಾಡು. ನಾನು ಇಕ್ತಾ ಇರ್ತೀನಿ, ನೀನು ತಿಂತಾ ಇರಬೇಕು. ಹಪ್ಪಳ ಚೆನ್ನಾಗೈತೆ, ಹಪ್ಪಳ ತಿನ್ನು.
ಕಾಳುಗೊಜ್ಜು ಸೂಪರ್ ಆಗೈತೆ.
ನಾನು ಹೆಂಗಿರ್ತೈತೋ ಅನ್ಕೊಂಡೆ, ಹೆಂಗಿರ್ತೈತೋ ಅನ್ಕೊಂಡೆ.
ಇದು ಪೂರಿ.
ಅಥವಾ ಕಾಳುಗೊಜ್ಜು ಸೂಪರ್ ಆಗೈತೆ.
ಬೋಂಡನೂ ಚೆನ್ನಾಗಿದೆ ಒಂದು ರೇಂಜ್.
ಒಂದು ರೇಂಜ್ಗೆ ಚೆನ್ನಾಗಿದ್ದಾವೆ.
ಯಪ್ಪ ಅಂದ್ರಪ್ಪ
ಪೆಲ್ಗನ ಒಲ್ ನಿಂಗೆ ಯಾಕೆ?
ಹಂಗೆ ಅಯ್ಯಪ್ಪ ತಿಂತೀನಪ್ಪ.
ಹ್ಞೂ
ಉಪ್ಪಿನಕಾಯಿ ತರಲೇ ನಾವೇ
ತಾಂಬ ಎಲ್ಲ ತಿನ್ಬಿಡ ನೀವು. ಹ್ಞೂ
ಹ್ಞೂ ಕೋಸಂಬರಿ ಸೂಪರ್ ಆಯ್ತಾ,
ಅಲ್ವಾ? ಕೋಸಂಬರಿ ಮಾಡಿದ್ದು ನಾನು, ಅದಕ್ಕೆ ಚೆನ್ನಾಗಿತ್ತು.
ಪಲ್ಯನೂ ಚೆನ್ನಾಗೈತೆ,
ಪಲ್ಯ ಮಾಡಿದ್ದು ನಾನು ಅಲ್ಲ, ನಮ್ಮ ಅತ್ತೆ.
ಹಪ್ಪಳ ಚೆನ್ನಾಗೈತೆ,
ಹಪ್ಪಳ ಯಾವಳೋ ಮಾಡಿದ್ದು, ಅಂಗಡಿಯವಳು.
ಇದು ಪೂರಿನೂ ಚೆನ್ನಾಗೈತೆ.
ಪೂರಿ ನಮ್ಮ ಅತ್ತೆ ಮಾಡಿದ್ದಾರೆ.
ಹಾಂ ಬೂವ ಏನು ಬೂವ ಅಂತೆ ಜಿ ಜಿ ಅನ್ನ.
ಅಪ್ಪ ಮಾಡಿದ್ದು ಅಂಗಡಿಯವರು, ಕೇಳಿಸಿದ್ದು ನಮ್ಮ ಅತ್ತೆ.
ಹಾಂ
ಬೀನ್ಸ್ ಇದು ಕೋಸಂಬರಿ ತಿಂತಿದ್ರೆ ಹಂಗೆ ಒಳಗೆ ಹೋಗ್ತೈತೆ.
ಮತ್ತೆ ನೋಡಿ ನಾನು ಮಾಡಿರೋದು, ಅದಕ್ಕೆ ಚೆನ್ನಾಗಿತ್ತು. ಗಸರು ತಿನ್ನೋ, ಚೆನ್ನಾಗಿದ್ದಾವಲ್ಲ. ಒಬ್ಬಟ್ಟು ಮಾಡಿದ್ರೆ ತಿನ್ನೋಕ್ಕಾಗ್ತಿರ್ಲಿಲ್ಲ ತಾನೇ, ಅದಕ್ಕೆ ನಾವು ಒಬ್ಬಟ್ಟು ಮಾಡ್ಬೇಕು. ಕಬಡಲ್ಲ, ಕಡುಬು ಮಾಡು ಅಂತ ಹೇಳಿದ.
ಉಮಾ, ಸಾಯಂಕಾಲಕ್ಕೆ ಮನೆ ಕ್ಲೀನ್ ಮಾಡು, ಹುಡುಗರು ಬರ್ತಾರೆ.
ಹಾಂ
ಯಾವ ಹುಡುಗರು?
ಮಾಡಬೇಕು. ಉಮಾ, ಸಾಯಂಕಾಲಕ್ಕೆ ನಮ್ಮ ಫ್ರೆಂಡ್ಸ್ ಬರ್ತಾರೆ ಉಮಾ.
ಹ್ಞೂ ಹ್ಞೂ ಯಾಕೆ
ಆಮೇಲೆ ನೀರು ಕಾಫಿ ಹಾಕಿಕ್ಕ.
ಯಾಕಂದ್ರೆ ಉಗಾದಿ ಹಬ್ಬ ಅಲ್ಲ, ಇಸ್ಪೀಟ್ ಆಡೋಕ್ಕೆ.
ಇಟ್ಟೋಯ್ತವೆ?
ಮತ್ತೆ ನೀವಾದ್ರೆ ಇದು ವರಲಕ್ಷ್ಮಿ ಹಬ್ಬಕ್ಕಾದ್ರೆ ಎಲ್ಲಾನ ಕರಿತೀರಾ, ನಮ್ಮ ಫ್ರೆಂಡ್ಸ್ ಮಾತ್ರ ಕರೆಯಂಗಿಲ್ವಾ ಇಸ್ಪೀಟ್ ಆಡಕ್ಕೆ ಇವಾಗ ಉಗಾದಿ ಹಬ್ಬಕ್ಕೆ?
ಅದಿದು ಒಂದೇನಾ?
ಹಾಂ
ಹಾಂ ಹಾಂ ಹ್ಞೂ ನನಗೊಂದು 10,000 ಕೊಡು, ಎಲ್ಲ ಕರ್ಕೊಂಬಂದು ಅರಿಶಿನ ಕುಂಕುಮ ಕೊಟ್ಟು ಒಂದೊಂದು ಸೀರೆ ಕೊಟ್ಟು ಕಳಿಸ್ತೀನಿ ನಾನು 1000ಕ್ಕೆ, ಸರೋಗ್ತದೆ 10,000.
ಹ್ಞೂ ಸರಿ ಆಯಿತು.
ಇಲ್ಲ ನೀನು 10,000ಕ್ಕೆ ನಿನ್ನ ಫ್ರೆಂಡ್ ಕೊಡು.
ನಾವು.
ಹಾಂ.